ಹೋದ್ಮೇಲೆ ಅಕ್ಕನ ಕೆಲಸ ಕೊಡಬಾರ್ದಾ? ಕೊಡಬೇಕಲ್ವಾ? ಅದಕ್ಕೆ ದಕ್ಷಂದ ಹಳೆ ಸೈಕಲ್ ಚಿರುಗ್ ಹೋಗ್ತಾ ಇದೆ. ಸೊ ದಕ್ಷ ಅಳ್ಬೇಡ, ದಕ್ಷ ಐಶು ಅಳ್ಬೇಡ, ಅಳ್ಬೇಡ, ಅಳ್ಬೇಡ. ಅವರು ಕಷ್ಟಪಟ್ಟು ಬೈಂಡ್ ಆಗ್ತಾ ಇದ್ದಾರೆ.
ಅವನ ಬುಕ್ಸಿಗೆ ಅವನು ಹಾಕ್ತಾವನು.
ಹಾಂ ಚಿರು, ದೆವ್ವ ಅಂದ್ರೆ ಇಷ್ಟನಾ?
ವನರಚಿ ಇಷ್ಟ.
ಒನರಚ್ಚಿ ಇಷ್ಟನಾ? ನಾಳೆ ಹಾಂ ಹ್ಞೂ ಹ್ಞೂ
ಸ್ಪೈಡರ್ ಬುದ್ಧಿ ಎಲ್ಲ.
ಹೆಂಗ್ ಹಾಕೋದು?
ಎಲ್ಲ ಸ್ಪೈಡರ್ ಆಗ್ಬಿಟ್ಟು ಆಮೇಲೆ ಅಂದ್ರೆ ಹಿಂಗೆ ನಿಂತ್ಕೊಳ್ಳುತ್ತೆ ಕೂದಲು. ಹಾಗಾಗಿ ಈಗ ರುಬ್ಬಿರೋದು ಕಲರ್ ಬರ್ತಾ ಇದೆ ಆಲ್ರೆಡಿ. ಮೆಂತ್ಯ ಅಗಸೆ ಬೀಜ ಹಾಕಿರೋದ್ರಿಂದ ಕೂದಲು ತುಂಬ ಸಾಫ್ಟ್. ಬಿಟ್ಟರೆ ಅವಾಗ ಮನೆ ಫುಲ್ಲು ಖಾಲಿ ಖಾಲಿ ಅನಿಸ್ತಾ ಇರುತ್ತೆ. ಅಲ್ಲಿ ಸ್ನಾನ ಮಾಡಿದಾಗ ನಮ್ಮ ಇಮ್ಯಾಜಿನೇಷನ್ ಹೆಂಗಿರುತ್ತೆ ಅಂದರೆ ಫುಲ್ಲು ಈ ಥರ ಫುಲ್ ಸಿಲ್ಕ್ ಫೀಲ್ ಆಗ್ತಾ ಇರುತ್ತೆ. ಆಗತ್ತೆ,
ಉದ್ದಡಿಯಿಂದ ಹಂಗೆ ಇದ್ರೆ, ಉದ್ದಡಿಯಿಂದ ಹಂಗೆ ಇದ್ರೆ.
ಮಾಡೋಕ್ಕಾಗತ್ತೆ.
ಏನು ಹಂಚ್ಕೋಬಾರ್ದು, ಏನು ಹಂಚ್ಕೋಬಾರ್ದು.
ಇದು ನನಗೆ ಬೇಕಿತ್ತ ಮಗಳೇ? ಈ ಸುನೀತನಿಂದ ನನ್ನ ಸ್ಯಾರಿ ಚೇಂಜ್ ಆಯಿತು. Hello, ನಮಸ್ಕಾರ, welcome back to my channel. ಅಮ್ಮ ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ದೀರಾ, ಅಮ್ಮನ್ನ ಅಕ್ಕ ಕರ್ಕೊಂಡೋಗಿದ್ದಾರೆ. ಹಾಗಾಗಿ ಅಮ್ಮ ಕೆಲವೊಂದು ಐಟಮ್ಸ್ಗಳನ್ನ ಬಿಟ್ಟೋಗಿದ್ದಾರೆ, ಅದನ್ನು ತಗೊಂಡು ಹೋಗಬೇಕು. ಮತ್ತು ಇವತ್ತು ರಜಾ ಇರೋದ್ರಿಂದ ಅಕ್ಕನ ಮನೆಗೆ ಹೋಗಿ ಸ್ವಲ್ಪ ನನ್ನ ಕೆಲಸ ಮಾಡಿಸ್ಕೊಳಕ್ಕೆ ಹೋಗ್ತಾಯಿದ್ದೀನಿ ಅಕ್ಕನ ಹತ್ರ. ದಕ್ಷಂಗೆ ಅಡ್ಮಿಷನ್ ಮಾಡಿರೋದ್ರಿಂದ ಬುಕ್ಸ್ ಬಂದಿದೆ, ಬೈಂಡ್ ಹಾಕಬೇಕು. ಹಂಗೆ ರಜೆ ಇರೋದ್ರಿಂದ ಎಲ್ಲರೂ ಹೋಗ್ತಾಯಿದ್ದೀವಿ. ಹೋಗಿ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಬರೋಣ. ಈಗ ಹೊರಟಿದ್ದೀವಿ ನಾನು, ಧಾನ್ವಿ, ದಕ್ಷ, ನನ್ನ ಹಸ್ಬೆಂಡು. ನನ್ನ ಹಸ್ಬೆಂಡ್ ನಮ್ಮನ್ನು ಬಿಟ್ಬಿಟ್ಟು ಅವ್ರ ಕೊಲೀಗ್ದು ಊರಲ್ಲಿ ದೇವ್ರ ಪೂಜೆನೋ ಏನೋ ಇದೆ, ಅಲ್ಲಿ ಹೋಗ್ತಾರೆ. ಈಗ ನಾನು, ಧಾನ್ವಿ, ದಕ್ಷ ಎಲ್ಲ ಹೊರಟಿದ್ದೀವಿ. ಬನ್ನಿ ಹೋಗೋಣ. ಮತ್ತು ಚಿರುಗೆ ದಕ್ಷಿಣದ ಹಳೇ ಸೈಕಲ್ ತಗೊಂಡು ಹೋಗ್ತಾ ಇದ್ದೀವಿ. ಹೋಗೋಣ ಬನ್ನಿ.
ಅಮ್ಮ, ನೀನು ಕುತ್ಕೋ.
ಕುತ್ಕೊಂಡು
ಕುತ್ಕೋ ಅಮ್ಮ. ಏ, ಬಿಡು.
ಬಿಡು ಬಿಡು, ಅದು ತಗೊಂಡೋಗೋಣ, ತಗೊಂಡೋಗೋಣ. ಅಕ್ಕನ ಮನೆಗೆ ಹೋಗ್ತಾ ಇದ್ದೀವಿ ಈಗ. ನಮ್ಮ ದೊಡ್ಡಕ್ಕ ವಿಜಯಕ್ಕವ್ರ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಹೋದ್ಮೇಲೆ ಅಕ್ಕನ ಕೆಲಸ ಕೊಡಬಾರ್ದಾ? ಕೊಡಬೇಕಲ್ವಾ? ಅದಕ್ಕೆ ದಕ್ಷಂಗೆ ಬುಕ್ಸ್ ತಂದಿದ್ದೀವಿ. ನೆನ್ನೆ ಬುಕ್ಸ್ ತೊಗೊಂಡು ಬಂದ್ರು ಅವರಪ್ಪ. ಬೈಂಡ್ ಹಾಕಕ್ಕೆ ತಗೊಂಡು ಹೋಗ್ತಾ ಇದ್ದೀನಿ.
ಅಕ್ಕ ತುಂಬ ಚೆನ್ನಾಗಿ ಬೈಂಡ್ ಆಗ್ತಾರೆ, ಹಾಗಾಗಿ ಸ್ವಲ್ಪ ನಮಗೆ ರಿಸ್ಕ್ ಕಮ್ಮಿ ಆಗಲಿ. ನೆಕ್ಸ್ಟ್ ವೀಕು ದಾನ್ವಿದ್ ಬರುತ್ತೆ, ಹಾಗಾಗಿ ದಕ್ಷಿಣದು ಅವನು ಅಕ್ಕ ಮಾಡಲಿ ಅಂತ. ನಮ್ಮ ಇವೆಲ್ಲ ಬಾಕ್ಸ್ಗಳು ಬಿಟ್ಟೋಗಿದ್ದಾರೆ. ಇದು ನಮ್ಮಮ್ಮಂದು ಮಜ್ಜಿಗೆ ಕಡಿಯೋ ಮಿಷನ್. ಊರಲ್ಲಿ ಇದರಲ್ಲಿ ಮೊಸರು ಹೆಪ್ಪಾಕಿ ಮಜ್ಜಿಗೆ ಕಡಿದು ಬೆಣ್ಣೆ ತೆಗಿತಾರೆ ಇದರಲ್ಲಿ. ಇದು ಅಮ್ಮಂದು ಮತ್ತು ನಮ್ಮ ಲಗೇಜ್. ಅಮ್ಮ ಬಿಟ್ಟೋಗಿದ್ದಾರೆ ಅಕ್ಕ ಮನೆಗೆ ಹೋಗ್ಬೇಕಾದ್ರೆ. ಕೂತ್ಕೊಂಡ.
ಅಲ್ಲಿ
ಯಾಕೆ?
ಕುತ್ಕೊಂಡು ತೋರ್ಸು.
ಆಗುತ್ತೆ, ಹಿಂದಕ್ಕೆ ಇನ್ನೊಂಚೂರು ಹಿಂದಕ್ಕೆ ಇನ್ನೊಂಚೂರು ಇದ್ರ ಮೇಲೆ.
ಕವರ್ ತರಬೇಕು, ಸೀಟ್ ಬೇಕು.
ದಕ್ಷಂದ ಹಳೆ ಸೈಕಲ್ ಚಿರುಗ್ ಹೋಗ್ತಾರೆ. ಸೊ ಈಗ ಹಾಕೊಂಡು ಹೋಗ್ತಾ ಇದ್ದೀವಿ.
ಚೀಲ ತಗೊಂಬರಲ್ಲ.
ಚೀಲ ತಗೊಂಡ್ಬೋಡು ದಕ್ಷ.
ಎಲ್ಲ ಅರ್ಧ ಹೋಗುತ್ತೆ ಆಮೇಲೆ.
ದಕ್ಷಂಗೆ ಹೊಸ ಸೈಕಲ್ ಬಂದಿದೆ ಅಂತ ಅಂದ್ಬಿಟ್ಟು ಹಳೆ ಸೈಕಲ್ನ ಚಿರು ಕೊಡ್ತಾ ಇದ್ದಾನೆ ಅಲ್ವಾ ದಕ್ಷ?
ಅಳ್ತವನು.
ಅಳ್ತಾ ಇದೆಯಾ ದಕ್ಷ? ಅಳ್ಬೇಡ ದಕ್ಷ, ಅಯ್ಯೋ ಅಳ್ಬೇಡ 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 ಮಗ್ನಿ. ನಾವು ಹೊರಟಾಗ ಮಧ್ಯಾಹ್ನ ಹೊತ್ತಾಗಿತ್ತು, 1 ಗಂಟೆ ಸುಮಾರಾಗಿತ್ತು. ಊಟದ ಟೈಮಿಗೆ ಕರೆಕ್ಟಾಗಿ ಹೋದ್ವಿ. ಅಕ್ಕ ಒಳ್ಳೆ ನಾನ್ ವೆಜ್ ಮಾಡಿದ್ಲು, ಚಿಕನ್ನು ಫಿಶ್ಶು ಎಲ್ಲ ಮಾಡಿದರು. ಹೋಗಿ ಊಟ ಎಲ್ಲ ಆದಮೇಲೆ ಅಕ್ಕ ದಕ್ಷ ಸೇರಿಕೊಂಡು ಬೈಂಡ್ ಆಗ್ತಾಯಿದ್ರು. ಧಾನ್ವಿ ಫುಲ್ TV ಒಳಗೆ ಮುಳುಗೋಗ್ಬಿಟ್ಟಿದ್ಲು. ನೆಲದ ಮೇಲೆ ನನಗೆ ಕೂರೋಕೆ ಆಗ್ತಾ ಇರಲಿಲ್ಲ. ಮಳೆ ಬರಬೇಕಾದ್ರೆ ಸ್ವಲ್ಪ ಕಾಲು ಜಾರಿ ಬಿದ್ದಿದ್ದೆ, ಹಾಗಾಗಿ ನೆಲಕ್ಕೆ ಕೂರೋಕ್ಕಾಗ್ತಿರ್ಲಿಲ್ಲ. ಅಕ್ಕ ಅದಕ್ಕೇನೆ ತಗೊಂಡು ಬಾ, ನಾನು ಬೈಂಡ್ ಹಾಕ್ಕೊಟ್ಟು ಕಳಿಸ್ತೀನಿ ಅಂತ ಹೇಳಿದ್ಲು. ಏನು ಮಾಡ್ತಾ ಇದೆಯಾ ಧಾನ್ವಿ? ಅವರು ಕಷ್ಟಪಟ್ಟು ಬೈಂಡ್ ಆಗ್ತಾಯಿದ್ದಾರೆ.
ಅವನ ಬುಕ್ಸಿಗೆ ಅವನು ಹಾಕ್ತವನು.
ಹಾಂ, TV ನೋಡ್ಕೊಂಡು ಕೂತು ನೋಡಿ ಹೆಂಗೆ ಹೇಳ್ತಾಳೆ.
ಅತಿ ಆಸೆ ಗತಿ ಕೇಡ
ಅತಿ ಆಸೆ ಯಾರಿಗೆ ದಕ್ಷ ಇರೋದು? ನಿನಗೆ.
ಇಲ್ಲಪ್ಪ.
ತಗೊಳ್ಳೋ. ನನಗೆ ಕೊಡಿಲ್ಲ.
ಪ್ಲೇಟ್ ಕೊಡು.
ಆ ಸ್ಟಾಪ್ಲರ್ ನನ್ಗೆ ಕೊಡು ದಕ್ಷ, ಅದು ನಿನಗೆ.
ಏನು ನೋಡ್ತಾ ಇದೆಯಾ ಚಿರು?
ನಾನಾ?
ನೀನೇ. ಬೇರೆ ಯಾರು ಇದ್ದಾರಾ ವನರಚ್ಚಿ?
ಅಲ್ಲ.
ಮತ್ತೆ
ಏನೇಳ?
ಏನು ನೋಡ್ತಾ ಇದೀಯಾ?
ಶೂ ಮಾಡ್ತಾರೆ.
ಚುಮ್ಮಂಟರ್.
TV ಒಳಗೆ ಮುಳುಗೋಗ್ಬಿಟ್ಟಿದ್ದಾನೆ.
ಹಾ.
TV ಒಳಗೆ ಮುಳುಗೋಗ್ಬಿಟ್ಟಿದ್ದಾನೆ ಚಿರು.
ಚಿರು, ದೆವ್ವ ಅಂದ್ರೆ ಇಷ್ಟನಾ?
ವನರಚಿ ಇಷ್ಟ.
ವನರಚ್ಚಿ ಇಷ್ಟನಾ? ನಾಳೆ ಬರುತ್ತೆ.
ನಾಳೆ ಬೆಳಗ್ಗೆ.
ಹಾಂ, ಕರೆಸ್ತೀಯಾ? ಕರ್ಸೋಣ? ಫೋನ್ ಮಾಡ್ಲಾ ವನರಚ್ಚಿಗೆ?
ಇಲ್ಲ, ಇಲ್ಲೇ ಫಿಲಮಲ್ಲಿ ಬರುತ್ತೆ.
ಯಾಕೆ ವನರಚ್ಚಿ ಇಷ್ಟ? ವನರಚ್ಚಿ ಅಂದ್ರೆ ಯಾರು? ವನರಚ್ಚಿ ಅಂದ್ರೆ ಯಾರು?
ಅಲ್ಲಿ ಫಾರೆಸ್ಟ್ ಅಲ್ಲಿ.
ಫಾರೆಸ್ಟಲ್ಲಿ ಏನದು ವನರಚ್ಚಿ?
ವನರಚಿಯಲ್ಲಿ ಯಾರು?
ಹಾಂ, ತೆಗಿ.
ಇದರಲ್ಲಿ ಸ್ಪೈಡರ್ ಬುದ್ಧಿ ಎಲ್ಲ.
ಹಾಂ. ಹ್ಞೂ, ಎಲ್ಲ ಸ್ಪೈಡರ್ ಆಗ್ಬಿಟ್ಟಿ. ಆಮೇಲೆ?
ಆಮೇಲೆ ಎಲ್ಲ ಇಲ್ಲಿ ಮರದಲ್ಲಿ ಕಟ್ಟಾಗುತ್ತೆ ವನರಚಿ.
ಹಾಂ. ಹ್ಞೂ.
ಎಲ್ಲ ಯಾರು ಫಾರೆಸ್ಟ್.
ಏನದು ವನರಚ್ಚಿ? ದೇವ್ರಾ?
ದೇವರಲ್ಲ, ಗುಮ್ಮ.
ಗುಮ್ಮ. ಮತ್ತು ನಾಳೆ ಕರೆಸ್ತೀನಿ ಅಂತಿದ್ಯಾ?
ಅಲ್ಲ, ನಾನಂದೆ ಫಿಲಮಲ್ಲಿ ಬರುತ್ತೆ ಅಂತ.
ಹೌದು.
ನನ್ನ ಹತ್ರ ಮಾಡ್ಕೊಡ್ತೀನಿ, ನೀವು ಮಾಡಿ.
ಅಲ್ಲೆಲ್ಲ ಬೈಂಡ್ ಹಾಕೋತಾ ಇದ್ದಾರೆ. ಚಿರು ಟಿವಿ ನೋಡ್ತಾ ಇದ್ದಾನೆ. ಅಮ್ಮ ಗೊರ್ಕೆ ಹೊಡಿತಾ ಇತ್ತು. ಅಮ್ಮ, ಅಕ್ಕಿ ಮಾಡ್ಕೊಡ್ತೀನಿ ಅಂದೆ, ನಿದ್ದೆ ಮಾಡ್ತಾ
ಕೇರ್ ತಿಂಗಳು ಅದು ನುಚ್ಚಿಂದು ಜಲ್ಡಿಲ್ವ ಅಲ್ಲಿ ಯಾರ ಮಂತವ್ ನಿಮ್ಮ ಹತ್ರ ಇವ್ರ ಮಲ್ಲಿತ್ತನು ಅದು ಯಾರು.
ಅಕ್ಕಿ ಮಾಡ್ಕೊಡ್ತೀನಿ ಬಾ ಅಂತ ಕರೆದ್ಬಿಟ್ಟು ನಿದ್ದೆ ಮಾಡ್ತಾ ಇದೆಯಾ?
ಅದೆಷ್ಟೊತ್ತ ಒಂದಿಷ್ಟು ಕೇರ್.
ಲೇಖನ ಅಲ್ಲ, ಲೇಖ.
ಏನು ಮಾಡ್ತಾ ಇದೆಯಾ ಚಿರು?
ಟಿವಿ ವಿಡಿಯೋ.
ನಾನು ವಿಡಿಯೋ ಮಾಡ್ಕೋತಾ ಇದ್ದೀನಿ ಅಂತ ಅವನು ಎಲ್ರಿಗೂ ಕೇಳ್ತಾ ಇದ್ದಾನೆ. ತೋರ್ಸಲ್ಲಿ ಮೊಬೈಲ್ ತೋರಿಸು ಚಿರು, ಮೊಬೈಲ್ ತೋರಿಸು ಇಲ್ಲಿ. ಹಾಂ, ಏ ಬರ್ತಾಯಿದ್ಯಾ, ಏ ಬರ್ತಾಯಿದ್ಯಾ ಅಂತ.
ನಾವು
ಲೇಖ ಕೇಳಿಸ್ತಿಲ್ವಾ?
ಎಲ್ಲ ಏನ್ ಮಾಡ್ತಿದೀವಿ ಅಂತ ಇದೀವಿ.
ಕಿಟಕಿ
ನೀವು ಮಾಡ್ತಿದ್ದೀರ ಅಂತ.
ಹಾಯ್ ಹೇಳು, ಇಲ್ಲ ಹೇಳು, ಇಲ್ಲ ಹೇಳು, ನನ್ನ ವೀಡಿಯೋಗೆ ಹೇಳು. ಹಾಯ್ ಫ್ರೆಂಡ್ಸ್. ಇಲ್ಲಿ ಬಾ, ಕಾಣ್ತಿಲ್ಲ, ಇಲ್ಲಿ ಬಾ, ಇಲ್ಲಿ ಕತ್ಲೆ ಬಾ, ಇಲ್ಲಿ ಈ ಕಡೆ ಬಾ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಹಾಂ, ಹೇಳು. Hi friends.
Hi friends.
Welcome to my channel.
Welcome to my channel.
ಒಂದು ನಿಮಿಷ.
To my channel.
ಇರು. ಹಾಂ, start.
Hi friends, welcome to my channel.
ಹಾಂ, please.
Please Subscribe.
subscribe. Subscribe to my mummy channel.
Subscribe, subscribe to my mummy channel.
Madhu Dimple vlogs.
Madhu Dimple Vlogs.
Vlogs. ಅಕ್ಕನ ಮನೆಯಿಂದ ಬರೋದ್ರೊಳಗೆ ರಾತ್ರಿ 10 ಗಂಟೆನೇ ಆಗೋಯ್ತು. ಇನ್ನು ಇದು ಮಾರನೇ ದಿನ ಮೆಹಂದಿ ಹಚ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೆ. ಬೇಸಿಗೆ ಇರೋದ್ರಿಂದ ಹೇರು ತುಂಬ ಡ್ರೈ ಅನಿಸುತ್ತೆ. ಹಾಗಾಗಿ ಮೆಹಂದಿ, ಅಗಸೆ ಬೀಜದ್ದು ಜೆಲ್ಲು ಇದೆಲ್ಲ ಹಚ್ಕೋತಾ ಇದ್ದರೆ ಸ್ಕಿನ್ನು ಸಾಫ್ಟ್ ಆಗುತ್ತೆ, ನಮ್ಮ ಕೂದಲು ಸಹ ಸಾಫ್ಟ್ ಆಗುತ್ತೆ. ನಾನು ಹೇಗೆ ಮೆಹಂದಿನ ರೆಡಿ ಮಾಡ್ಕೋತೀನಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ದಾನ್ವಿಗೂ ಸಹ ಇದನ್ನು ಹಚ್ತೀನಿ ಆವಾಗವಾಗ. ಮೊದಲಿಗೆ ಇದು ಬಂದು ನಮ್ಮ ತಿಪಟೂರಲ್ಲಿ ನಮ್ಮಪ್ಪ ಮತ್ತು ಅಮ್ಮ ಇದನ್ನು ಯಾವಾಗಲೂ ಒಣಗಿಸಿಟ್ಟಿರ್ತಾರೆ. ದಾಸವಾಳದ ಹೂವು ಮತ್ತು ಮೆಹಂದಿ ಸೊಪ್ಪು, ಕರ್ಬೇವಿನ ಸೊಪ್ಪು ಎಲ್ಲನೂ ಒಣಗಿಸಿಟ್ಟಿರ್ತಾರೆ. ಮೆಹಂದಿ ಸೊಪ್ಪು ಸ್ವಲ್ಪ ಕಮ್ಮಿ ಆಗಿತ್ತು, ಹಾಗಾಗಿ ನೂಪುರ್ದು ಮೆಹಂದಿ ಪೌಡರ್ನ ಯೂಸ್ ಮಾಡಿದೆ. ಮಿಕ್ಸಿಗೆ ಹಾಕೋದ್ರಿಂದ ಚಿಕ್ಕ ಚಿಕ್ಕ ಗಂಟುಗಳಾಗಲ್ಲ, ಆಮೇಲೆ ನೀಟಾಗಿ ಗ್ರೈಂಡಾಗಿ ಎಲ್ಲ ಮಿಕ್ಸ್ ಆಗಿಬಿಡುತ್ತೆ. ಇದಕ್ಕೆ ನಾನು ಅಗಸೆ ಬೀಜ ಮತ್ತು ಸ್ವಲ್ಪ ಮೆಂತ್ಯನ ಕುದಿಸ್ಬಿಟ್ಟು ಅದ್ರ ಜೆಲ್ನ ರೆಡಿ ಮಾಡಿ ಅದಕ್ಕೆ ಹಾಕ್ಕೊಂಡೆ. ಕಾಫಿ ಪುಡಿನ ಹಾಕಿಟ್ಟಿದ್ದೆ, ಅದು ಸ್ವಲ್ಪ ಫುಲ್ಲು ಗಟ್ಟಿ ಆಗಿಬಿಟ್ಟಿತ್ತು ಗಾಳಿಗೆ ಬಿಟ್ಟಿದ್ರಿಂದ. ಆ ಹೂವಿನೊಳಗೆ ಕಾಫಿ ಪುಡಿ ಇತ್ತು, ಟೀ ಪುಡಿ ಹಾಕಿರಲಿಲ್ಲ. ಕಾಫಿ ಪುಡಿ ಆಮೇಲೆ ಅಗಸೆ ಬೀಜ ಮತ್ತು ಮೆಂತ್ಯನ ಕುದಿಸಿತ್ತು, ದಾಸವಾಳದ ಹೂವು, ಕರ್ಬೇವಿನ ಸೊಪ್ಪು, ಆಮೇಲೆ ಅದೆಲ್ಲ ಒಣಗಿಸಿಟ್ಟಿರ್ತಾರೆ ಮನೇಲಿ ಅಪ್ಪ ಅಮ್ಮ ಅಲ್ಲಿ ಗಿಡ ಇರೋದ್ರಿಂದ. ಸ್ವಲ್ಪ ನಿಂಬೆಹಣ್ಣು ಹಾಕಿ ಮೊಸರು ಹಾಕಿದ್ರೆ ಇನ್ನೂ ಸಾಫ್ಟ್ ಆಗುತ್ತೆ. ದಾನ್ವಿಗೆ ಹಾಕೋದ್ರಿಂದ ಮೆಂತ್ಯ ಎಲ್ಲ ಹಾಕಿದ್ದೀನಿ ಅಂತ ಮೊಸರು ಹಾಕಲಿಲ್ಲ, ಸೊ ಶೀತ ಆಗಿಬಿಟ್ರೆ ಅಂದ್ಬಿಟ್ಟು. ನನಗೆ ದಾನ್ವಿಗೆ ಬೇಕಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ಮಾಡಿಕೊಂಡೆ.
ಬೇಸಿಗೆಗೆ ಫುಲ್ಲು ಡ್ರೈ ಹೇರ್ ಆಗಿಬಿಡುತ್ತೆ ನಂದು. ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಡ್ರೈ ಹೇರು, ಹಿಂಗಂದ್ರೆ ಹಿಂಗೆ ನಿಂತ್ಕೊಳ್ಳುತ್ತೆ ಕೂದಲು. ಹಾಗಾಗಿ ಬೇಸಿಗೆಯಲ್ಲಿ, ಬೇಸಿಗೆ ಅಂತಲ್ಲ, ನಾರ್ಮಲಾಗಿ ನಾವು ಮೆಹಂದಿ ಅವಾಗ ಅವಾಗ ಹಚ್ತಾ ಇದ್ದರೆ ಕೂದಲು ಸ್ವಲ್ಪ ಸ್ವಲ್ಪ ಏನು ತುಂಬ ಸಾಫ್ಟ್ ಆಗುತ್ತೆ. ಆಮೇಲೆ ಬಿಳಿ ಕೂದಲು ಕಾಣಿಸಲ್ಲ. ದಾನ್ವಿದು ಏನು ಡ್ರೈ ಹೇರ್ ಅಲ್ಲ, ಸಾಫ್ಟಾಗಿರುತ್ತೆ. ಈಗ ಬೇಸಿಗೆ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಡ್ಯಾಂಡ್ರಫ್ ಆಗ್ತಾ ಇರುತ್ತೆ ಯಾವಾಗಲೂ. ಹಾಗಾಗಿ ರೆಡಿಯಾಗಿದೆ. ನನಗೂ ದಾನ್ವಿಗೂ ಸೇರಿ ಇಷ್ಟೊಂದು ಮಾಡ್ಕೊಂಡಿದ್ದೀವಿ. ಜಸ್ಟ್ ಈಗ ರುಬ್ಬಿರೋದು, ಕಲರ್ ಬರ್ತಾ ಇದೆ ಆಲ್ರೆಡಿ. ಅಮ್ಮ
ಅಗಸೆ ಬೀಜ ಮತ್ತು ಮೆಂತ್ಯನ ಕುದಿಸ್ಬಿಟ್ಟು ಅದು ತಣ್ಣಗಾದ ಮೇಲೆ ಕಲಸಿದ್ದು. ಸ್ವಲ್ಪ ನೀರು ಹಾಕ್ಕೊಂಡು ಸಹ ರುಬ್ಬಿದ್ದೆ ನಾನು. ಮೊಸರು ಹಾಕಿದ್ರೆ ನೀರು ಅವಶ್ಯಕತೆ ಇರೋದಿಲ್ಲ. ಮೊಸರು ಶೀತ ಅಂತ ಅಂದ್ಬಿಟ್ಟು ಈಗ ಸ್ವಲ್ಪ ಮಳೆ ಬರ್ತಿರೋದ್ರಿಂದ ಮೊಸರನ್ನ ನಾನು ಹಾಕಲಿಲ್ಲ. ನಾರ್ಮಲಿ ಸ್ವಲ್ಪ ಮೊಸರು ಇಲ್ಲಾಂದರೆ ಅನ್ನ ಬಸ್ತಿರೋ ಗಂಜಿ ಇದನ್ನಾದರೂ ಹಾಕಿಬಿಟ್ಟು ಕಲಿಸ್ತೀನಿ ಒಂದು ಸಲ. ಹೀಗೆ ಸ್ವಲ್ಪ ಸ್ವಲ್ಪ ಕೂದಲು ತಗೊಂಡು ಹಚ್ಚೋದ್ರಿಂದ ಎಲ್ಲ ಕೂದಲಿಗೂ ನೀಟಾಗಿ ಅಪ್ಲೈ ಆಗಿಬಿಡುತ್ತೆ. ಆಮೇಲೆ ಕೂದಲು ತುಂಬ ಸಾಫ್ಟ್ ಆಗುತ್ತೆ. ಮೆಹಂದಿ ಹಚ್ಚಿದ ಮೇಲೆ ದಾನ್ವಿ ಕೂದಲಂತೂ ರಬ್ಬರ್ ಬ್ಯಾಂಡು ಹಾಕೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಸಾಫ್ಟಾಗಿತ್ತು. ಕೆಲವರು ರಾತ್ರಿನೇ ಕಲಿಸ್ಬಿಟ್ಟು ಇಡ್ತಾರೆ, ಆದರೆ ನನಗೆ ಕೂದಲು ಕಲರ್ಗಿಂತ ಕೂದಲು ಸ್ವಲ್ಪ ಸಾಫ್ಟ್ ಆಗಬೇಕಿತ್ತು. ಹಾಗಾಗಿ ಆಗಲೇ ರುಬ್ಬಿ ಆಗಲೇ ಕಲಸಿ ಆವಾಗಲೇ ಹಚ್ಕೊಂಡಿದ್ದು. ಆದರೂ ತುಂಬ ಕಲರ್ ಬರ್ತಾಯಿತ್ತು.
ಕಲರ್ ಜಾಸ್ತಿ ಬರೋದಕ್ಕೆ ಕಬ್ಬಣದ ಪಾತ್ರೆಲೆಲ್ಲ ಕಲಿಸ್ಕೋತಾರೆ, ಅಂದರೆ ಬಾಣಲಿಯಲ್ಲೆಲ್ಲ ಕಲಿಸ್ತಾರೆ. ಕಲರೇನು ಬೇಡವಾಗಿತ್ತು, ಕೂದಲು ಸಾಫ್ಟ್ ಆಗಿದ್ದರೆ ಸಾಕಿತ್ತು. ಅದಕ್ಕೆ ಆವಾಗಲೇ ಕಲಸಿ ಆವಾಗಲೇ ಹಚ್ಕೊಂಡೆ. 1 ಅವರು ಇಲ್ಲ 2 ಅವರು ಬಿಟ್ಟು ಸ್ನಾನ ಮಾಡ್ಬೋದು. ನಾನು 1 ಅವರ್ ಬಿಟ್ಟೆ. ದಾನ್ವಿಗೆ ಒಂದು 20 ನಿಮಿಷ ಬಿಟ್ಬಿಟ್ಟು ಸ್ನಾನ ಮಾಡಿಸಿದ್ದು.
ಮೆಂತ್ಯ, ಅಗಸೆ ಬೀಜ ಹಾಕಿರೋದ್ರಿಂದ ಕೂದಲು ತುಂಬ ಸಾಫ್ಟ್ ಆಗುತ್ತೆ. ಕೂದಲು ಸಿಲ್ಕಿ ಶೈನಿ ಅಂತಾರಲ್ಲ, ಹಾಗಾಗುತ್ತೆ. ದಾನ್ವಿ ಅಂತ ಕೂದಲಿಗೆ, ನನ್ನ ಕೂದಲಿಗೆ ಹಾಗಾಗಲ್ಲ. ಯಾಕೆಂದರೆ ನಂದು ಸಿಕ್ಕಾಪಟ್ಟೆ ಡ್ರೈ ಹೇರು. ಹಾಗಾಗಿ ಬ್ಯಾಕ್ ಹೇರ್ ತುಂಬ ಚೆನ್ನಾಗಿದೆ, ಫ್ರಂಟು ತುಂಬ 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 ಪೊದೆ ಥರ ಇದೆ ನನ್ನ ಕೂದಲು. ಅದಕ್ಕೆ ಮೆಹಂದಿ ಹಾಕ್ತಾಯಿದ್ರೆ ಅವಾಗವಾಗ ಸ್ವಲ್ಪ ಸಾಫ್ಟ್ ಆಗುತ್ತೆ. ನಾನೇ ಮೆಹಂದಿ ಹಾಕೋಲ್ಲ, ಹಾಕಿದ್ರೆ ಕೂದಲು ತುಂಬ ಚೆನ್ನಾಗಾಗುತ್ತೆ. ಹೇಳ್ಬೇಕು ಅಂತಂದರೆ ರೆಗ್ಯುಲರಾಗಿ ಹಾಕ್ತಾಯಿದ್ರೆ ಕೂದಲು ಸಕ್ಕದಾಗುತ್ತೆ. ತಿಂಗಳಿಗೋ 2 ತಿಂಗಳಿಗೋ ಒಂದು ಸಲ ಹಾಕ್ತೀನಿ. ದಾನ್ವಿಗೆ ಸ್ವಲ್ಪ ರೆಗ್ಯುಲರಾಗಿ ಹಾಕ್ತೀನಿ, ಅವಳ ಕೂದಲು ಸಾಫ್ಟಾಗಿದೆ, ಹಾಗಾಗಿ ಸ್ವಲ್ಪ ರೆಗ್ಯುಲರಾಗಿ ಹಾಕ್ತೀನಿ. ಕಾಫಿ ಪೌಡರು, ಟೀ ಡಿಕಾಕ್ಷನ್ ಹಾಕಿಲ್ಲ ನಾನು, ಕಾಫಿ ಪೌಡರ್ ಹಾಕಿದ್ದೀನಿ. ನಮ್ಮಮ್ಮನೂ ಸ್ವಲ್ಪ ಮೆಹಂದಿ ಹಚ್ಕೋತಾರೆ, ಬಿಳಿ ಕೂದಲಿದೆಯಲ್ಲ, ಹಾಗಾಗಿ ಕೂದಲೇ ಜಾಸ್ತಿ ಇಲ್ಲ ಅಮ್ಮಂಗೆ, ಆದರೂ ಸ್ವಲ್ಪ ಮೆಹಂದಿ ಅಪ್ಲೈ ಮಾಡ್ತಾರೆ ಅಮ್ಮ. ಓ, ಅಕ್ಕರ ಮನೆಗೆ ಹೋಗಿದ್ದು ತುಂಬ ಬೇಜಾರಾಗ್ತಾಯಿದೆ. ಅಮ್ಮ ಇದ್ದಿದ್ರೆ ಅದು ಸ್ವಲ್ಪ ದಾನ್ವಿ ಅಮ್ಮ ಜೋಕ್ ಮಾಡಿಕೊಂಡು ನಗ್ತಾ ಇರ್ತಿದ್ರು ಯಾವಾಗಲೂ. ಆಮೇಲೆ ಅಮ್ಮ ಆದಷ್ಟು ಪಾತ್ರೆ ತೊಳಿತಾಯಿದ್ರು, ಸಿಕ್ಕಾಪಟ್ಟೆ ಕೆಲಸ ಮಾಡಿಕೊಡ್ತಾಯಿದ್ರು. ಏನೇ ಅಂದರೂ ಅಮ್ಮ ಹೋದಾಗ ಸ್ವಲ್ಪ ಬೇಜಾರಾಗುತ್ತೆ. ಅಮ್ಮ ಇದ್ದಾಗ ಮನೇಲಿ ಹೊತ್ತೋಗಿದ್ದೇ ಗೊತ್ತಾಗ್ತಾ ಇರಲಿಲ್ಲ, ಯಾವಾಗಲೂ ಮಾತಾಡಿಕೊಂಡು ದಾನ್ವಿ ಜೊತೆ ಕಿತ್ತಾಡ್ತಾಯಿದ್ರು ಅಮ್ಮನೂ ಅವಳು. ಇವಳೇ ದಾನ್ವಿನೇ ಕಿತ್ತಾಡ್ತಾ ಇಲ್ಲ, ಅಳ್ಬೇಡ ಅಂತೆ ದಾನ್ವಿ ಹೇಳೋದು. ಬೇಜಾರಾಗ್ತೈತೆ, ಮನೆ ಖಾಲಿ ಖಾಲಿ ಅನಿಸ್ತದೆ. ಯಾರು ಒಬ್ಬರು ಮನೇಲಿ ಇದ್ದು ಹೋಗ್ಬಿಟ್ರೆ ಅವಾಗ ಮನೆ ಫುಲ್ಲು ಖಾಲಿ ಖಾಲಿ ಅನಿಸ್ತಾ ಇರುತ್ತೆ ಅಲ್ವಾ? ಏನಂತೀರಾ? ಕಾಮೆಂಟ್ ಮಾಡಿ. ನಿಮಗೂ ಹೀಗೆ ಅನಿಸ್ತಾ ಇರುತ್ತೆ. ಹೇಳಬೇಕಂದ್ರೆ ಎಲ್ಲ ಹೆಣ್ಮಕ್ಳಿಗೂ ಅನಿಸ್ತಾ ಇರುತ್ತೆ, ಅಮ್ಮ ಇಲ್ಲ ಯಾರಾದರೂ ಮನೇಲಿ ಇದ್ದೋದಾಗ. ಅದರಲ್ಲೂ ಅಮ್ಮ ಮನೇಲಿ ಇದ್ದೋದ್ರಂತೂ ಮನೆ ಖಾಲಿ ಖಾಲಿನೇ ಅನಿಸ್ತಾ ಇರುತ್ತೆ. ಇದನ್ನು ಹಚ್ಚಿ 20 ಮಿನಿಟ್ಸ್ ಬಿಟ್ಟು ದಾನ್ವಿ ಸ್ನಾನ ಮಾಡಿಸೋದು. ನಾನು
ನೀನು ಮಾಡಿಸ್ಬೇಡ, ನಾನೇ ಮಾಡ್ಕೊತೀನಿ.
ಅದೇ ನಾನೇನು ಮಾಡಿಸಲ್ಲಮ್ಮ, ನೀನೇ ಮಾಡ್ಕೊ. ಆಗಲೇ ಏನೋ ಹೇಳ್ತಿದ್ದೆ, ಮೆಹಂದಿ ಹಚ್ಬೇಕಾದ್ರೆ ಏನೋ ಹೇಳ್ತಾ ಇದ್ದೆ. 20 ಮಿನಿಟ್ಸ್ ಬಿಟ್ಟರೆ ಸಾಕು ಮಕ್ಕಳಿಗೆಲ್ಲ. ನಾನು 20 ಮಿನಿಟ್ಸ್ ಆದಮೇಲೆ 1 ಅವರ್ ಆದಮೇಲೆ ಸ್ನಾನ ಮಾಡ್ಕೋತೀನಿ. ವಾಶ್ ಮಾಡಿಕೊಂಡ್ರೆ ಸಾಕು. ಸ್ನಾನ ಮಾಡಿದ್ಮೇಲೆ ಏನಾದರೂ ಏರ್ ಪ್ಯಾಕ್ ಹಾಕಿದಾಗ ಅದು ಏರ್ ಪ್ಯಾಕ್ ಎಲ್ಲ ಆಗಿ ಓಕೆ 20 ಮಿನಿಟ್ಸು 1 ಅವರ್ ಆದಮೇಲೆ ಸ್ನಾನ ಮಾಡಿದಾಗ ನಮ್ಮ ಇಮ್ಯಾಜಿನೇಷನ್ ಹೆಂಗಿರುತ್ತೆ ಅಂದರೆ ಫುಲ್ಲು ಈ ಥರ ಫುಲ್ ಸಿಲ್ಕಿ.
ಫುಲ್ ಸಿಲ್ಕ್ ಆಯಿತು ನನ್ನ ಕೂದಲು, ಫುಲ್ ಡ್ರೈ ಹೋಗಿ ಸಾಫ್ಟ್ ಆಗೋಯ್ತು ಅನ್ನೋ ಥರ ಮನಸ್ಸಲ್ಲಿ ಒಂಥರ ಹೀರೋಯಿನ್ ಫೀಲ್ ಆಗ್ತಾ ಇರುತ್ತೆ. ಅಲ್ಲ, ನನಗೆ ಮಾತ್ರನ ಗೊತ್ತಿಲ್ಲ, ನಿಮಗೂ ಹಂಗೆ ಅನ್ಸಿದ್ರೆ ಕಮೆಂಟ್ ಮಾಡಿ. ಈಗ ಮೆಹಂದಿ ಹಾಕಿರೋದಕ್ಕೆ ನಾಳೆಯಿಂದ ನನ್ನ ಕೂದಲು ಆ ಥರ ಹಿಂಗಂದರೆ ನಿಂತ್ಕೊಳಲ್ಲ ಅನ್ನೋ ಥರ ಒಳಗೆಲ್ಲ ಅನಿಸ್ತಾ ಇದೆ. ಬಟ್ ಆಗತ್ತೆ,
ಉಟ್ದಾಗಿಂದ ಹಂಗೆ ಇದ್ರೆ, ಉಟ್ದಾಗಿಂದ ಹಂಗೆ ಇದ್ರೆ.
ಆಗತ್ತೆ. ಹಿಂಗಾಗ್ದಾಗ ಹಂಗೆ ಅನ್ಸುತ್ತಷ್ಟೇ ನನಗೆ.
ಆಗಲ್ಲ ಅಷ್ಟೆ.
ಏನು ಮಾಡೋದು, ಬೈ ಬರ್ತ್ ಕೂದಲು ಹಂಗಿದ್ರೆ ನಾವೇನು ಮಾಡೋಕ್ಕಾಗತ್ತೆ?
ಏನು ಹಂಚ್ಕೋಬಾರ್ದು, ಏನು ಹಂಚ್ಕೋಬಾರ್ದು.
ಇದು ನನಗೆ ಬೇಕಿತ್ತ ಮಗಳೇ?
ನಾನೇ.
ತಾನ್ವಿ ಕೆಲವರು ವೀಡಿಯೋಸ್ ನೋಡಿದಾಗ ನಮ್ಮ ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ಅಂತಾರೆ, ಪಾಪ ಮಗು ಮಾತೇ ಆಡಲ್ಲ ಅನ್ಕೋತಾರೆ. ಹೆಂಗೆ ಮಾತಾಡ್ತಾರೆ. 1 ಅವರ್ ಆದಮೇಲೆ ಸ್ನಾನ ಎಲ್ಲ ಮುಗಿದ್ಮೇಲೆ ಕೂದಲು ಈ ಥರ ಇತ್ತು. ಫುಲ್ ಸ್ಟ್ರೇಟ್ ಆಗುತ್ತೆ ಅಂತ ಏನೇನೋ ಇಮ್ಯಾಜಿನೇಷನಲ್ಲಿರ್ತೀವಿ, ಆದರೆ ಸಾಫ್ಟ್ ಅಂತೂ ಆಗುತ್ತೆ. ದಕ್ಷನ್ ಫ್ರೆಂಡ್ ಅವ್ರ ಮನೆ ಗೃಹ ಪ್ರವೇಶಕ್ಕೆ ಹೋಗ್ತಾ ಇದ್ದೀವಿ. ನಾನು, ಸುನೀತಾ, ಆಮೇಲೆ ರಜನಿ ಎಲ್ಲರೂ ಹೋಗ್ತಾ ಇದ್ದೀವಿ. ದಕ್ಷನ್ ಫ್ರೆಂಡ್ ಜೊತೆ ನನಗೂ ಫ್ರೆಂಡೇ ಅವರು. ಅವ್ರ ಮನೆ ಗೃಹ ಪ್ರವೇಶಕ್ಕೆ ಹೋಗ್ತಾ ಇದ್ದೀವಿ. ರೆಡಿ ಆಗಬೇಕು. ದಕ್ಷ ಈಗ ಸ್ನಾನ ಮಾಡಿಬಿಟ್ಟು ಬಂದು ನಿಂತವನೆ. ನಾವು ಸೀರೆ ಹಾಕಬೇಕು, ಈಗ ನೈಟಿಯಲ್ಲಿದ್ದೀವಿ. ಸೀರೆ ಹಾಕ್ಕೊಂಡು ಸಿಗ್ತೀನಿ. ಸೀರೆ ಉಟ್ಟಿದ್ದಾಯಿತು, ಸೀರೆ ಆಯಿತು. ಈಗ ಸ್ವಲ್ಪ ಮೇಕಪ್ ಲೈಟಾಗಿ, ಜಾಸ್ತಿ ಮಾಡಲ್ಲ, ಲೈಟ್. ಈ ಸುನೀತನಿಂದ ನನ್ನ ಸ್ಯಾರಿ ಚೇಂಜ್ ಆಯಿತು. ಅವ್ರು ಕಾಟನ್ ಸ್ಯಾರಿ ಹಾಕೋರೆ ಅಂತ ನಾನು ಕಾಟನ್ ಸ್ಯಾರಿ ಹಾಕೋಬಿಟ್ಟೆ. ಪರವಾಗಿಲ್ಲ, ಚೆನ್ನಾಗಿ ಕಾಣ್ತಿದ್ದೀವಿ ನೋಡಿ, ಚೆನ್ನಾಗಿ ಕಾಣ್ತಿದ್ದೀವಿ. ಸುನೀತಾ ಸೇಮ್ ಹೆಡ್ ಮೇಡಮ್ ಥರ ಕಾಣ್ತಿದ್ದೀವಿ. ಫುಲ್ ಫುಲ್ ತೋರಿಸ್ತೆ. ಸುನೀತಾ ಬಂದಮೇಲೆ ತುಂಬ ಬಿಸಿಲಿದೆ, ಸೆಕೆ ಆಗ್ತಾಯಿದೆ, ಅದಕ್ಕೆ ಕಾಟನ್ ಸ್ಯಾರಿ ಹಾಕಿದ್ದೀನಿ ಅಂದರು. ಹೌದಲ್ವಾ ಬಿಸಿಲು ಅಂತಂದ್ಬಿಟ್ಟು ನಾನು ಸ್ಯಾರಿ ಚೇಂಜ್ ಮಾಡಿದೆ. ಇನ್ನು ಸುನೀತಾ, ನಾನು, ರಜನಿ ಹೊರಟ್ವಿ. ರಜನಿ, ಸುನೀತಾ, ನಾನು ಮೂರು ಜನನೂ ಅವರಿಗೆ ಫ್ರೆಂಡೇನೆ. ಮನೆ ಗೃಹ ಪ್ರವೇಶನೂ ತುಂಬ ಚೆನ್ನಾಗಾಯಿತು. ಮನೆಯೂ ಚೆನ್ನಾಗಿ ಕಟ್ಸಿದ್ರು, ಪೂಜೆನೂ ತುಂಬ ಚೆನ್ನಾಗಿತ್ತು, ಊಟ ಸಖತ್ತಾಗಿತ್ತು. ಊಟ ಮುಗಿಸ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಬಾಯ್.